ನೂರಕ್ಕೂ ನೂರಷ್ಟೇ. ನಾನೇನು ಗೋವುಗಳನ್ನ ಉಳಿಸ್ತಕ್ಕಂಥ ಕೆಲಸ ಅವ್ರಿಗೆ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರೇನ್ ಹರ ಅನ್ನೋದು ಇವತ್ತು ತೋರ್ಸ್ಯಾರ ಅವ್ರು. ನನ್ನ ಮೇಲೆ ಎಫ್ ಐ ಆರ್ ಮಾಡಿ ಸಬ್ ಇನ್ಸ್ಪೆಕ್ಟರ್ ನನ್ನ ಮನೆಗೆ ಬಂದಿರೋರು.
ಯಾವ ಯಾವಾಗ ಯಾವಾಗ ಮಾಡಿದ್ದಾರೆ ಸರ್?
ಈಗ ಹದಿನೈದು ದಿವಸ ಎಂಟು ದಿವಸದ ಹಿಂದೆ ಎಫ್ ಐ ಆರ್ ಮಾಡ್ಯಾರ. ಅದು ಆಗಿದ್ದು, ಅದು ನಾನು ಅಲ್ಲಿ ಹೋಗಿ ಪ್ರಚೋದನಾಕಾರಿಯಲ್ಲಿ ಮುಸ್ಲಿಮರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡೀನಿ.
ಏನಂತ ಮಾಡಿದ್ದಾರೆ? ಏನಂತ?
ಹೋಗ್ಬಾರ್ದ? ಆಕಳುಗಳು ಉಳ್ಸ ತಪ್ಪ? ಕುಡ್ದಿಲ್ಲೇನಪ್ಪ ಎಂದು ನೀನು ಆಕಳ ಹಾಲ? ವಿಜಯ್ ಸಿಂಗ್ ಹೇಳು, ನಾನು ಆಕಳ ಹಾಲು ಕುಡ್ದಿಲ್ಲ ಅಂತೇಳಿ. ಒಂದು ಕೆಲಸ ಮಾಡು, ನೀನೇ ಒಂದು ಕಸಾಯಿ ಖಾನಿ ತೆಗಿ, ನೀವೊಂದು ನೀಲ್ಕಂಠ ರಾಠೋಡ ಒಂದು ಎರಡೆರಡು ಕಸಾಯಿ ಖಾನಿ ತೆಗೀರಿ ನೀವು. ನೀವೇ ಖಟ್ಕರಾರಿಲ್ಲ ಅಂದ್ರೆ.
ಅಲ್ಲ ಸರ್, ಈಗ ಘಟನೆ ನಡೆ
ವಯಸ್ಸೀಗ ಐವತ್ತು, ನನ್ನ ಕಡೆ ಪಾಸ್ಪೋರ್ಟ್ ಇಲ್ಲ. ನನ್ನ ವಯಸ್ಸು ಐವತ್ತು. ತಾವು ನೋಡ್ತೀರಿ ಇಪ್ಪತ್ತು ವರ್ಷದ ಹುಡುಗರು ಅಮೇರಿಕಾದು ಎಲ್ಲೆಲ್ಲೋ ಹೋಗಿ ಬರ್ತಾವೆ. ನನ್ನ ವರ್ಷ ಐವತ್ತು, ಇವತ್ತಿಗೆ ಬಿ ನನ್ನ ಬಲ್ ಪಾಸ್ಪೋರ್ಟ್ ಇಲ್ಲ. ನನ್ನ ಎಲ್ಲ ಶಾಸಕ ಮಿತ್ರರು ನೀನು ಪಾಸ್ಪೋರ್ಟ್ ತಗೋ ಅಂತ ಹೇಳಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರೆ ನನಗೆ ಎಸ್ ಪಿ ಅವ್ರು ಏನು ಹೇಳ್ತಾರೆ, ನೀನು ಪಾಸ್ಪೋರ್ಟ್ ಕೊಡ್ಲಿಕ್ಕೆ ಬರಲ್ಲ. ನಾನೇನು ರೌಡಿ ಶೀಟ್ರ? ನನ್ನ ಮೇಲೆ ಯಾವ ಕ್ರಿಮಿನಲ್ ಅಫೆನ್ಸ್ ಅವನ? ಏನೂ ಇಲ್ಲ. ನಾನು ನಾನೊಬ್ಬ ರೈತನ ಮಗ. ನಾನು ನನ್ನ ಮೇಲೆ ಎರಡು ಕೇಸ, ಆ ಆಕಳು ಉಳ್ಸಕ್ಕೆ ಹೋಗಿ ಸಲಕ್ಕೆ ನನ್ನ ಮೇಲೆ ಎರಡು ಕೇಸ್, ಬೇರೆ ಏನು ಕೇಸ ಇಲ್ಲ. ನನ್ನ ಜೀವನದೊಳಗೆ ಗೊತ್ತಿಲ್ಲ. ಇವ್ರಂಗೆ ಜನರಿಗೆ ಮೋಸ ಮಾಡಿ ಸಾವಿರಾರು ಕೋಟಿ ಗಳಿಸಿದ್ದು, ಸದಾಶಿವನಗರದಾಗ ಐಷಾರಾಮಿ ಬಂಗ್ಲಾದೊಳಗೆ ಇರೋದು ನನಗೆ ಗೊತ್ತೇ ಇಲ್ಲ. ನಮ್ಮಂತ ಒಬ್ಬ ಬಡವ್ರ ಮಕ್ಕಳು ಶಾಸಕರಾಗಿದ್ದು ಇವ್ರಿಗೆ ಹೆಂಗ ಅರವತ್ತು ವರ್ಷ ಅವ್ರು ಆಳ್ಯಾರಲ್ಲ, ಮುಂದೆ ಅರವತ್ತು ವರ್ಷ ಅವರೇ ಇರಬೇಕು. ನಾವು ಗಳೇನೆ ಹೊಡಿಬೇಕು, ಇವ್ರಿಗೆ ನಾವು ಸೆಲ್ಯೂಟ್ ಮಾಡ್ಕೋತಾ ಇರಬೇಕು, ಇವರೇ ದೊಡ್ಡವ್ರು ಅನ್ಬೇಕು. ಅದು ನೋವದ ಅವ್ರಿಗೆ. ಒಬ್ಬ ಗಳೆ ಹೊಡೆಯೋನ ಮಗ ನಮಗೆ ಸೋಲ್ಸುನಂತಕ್ಕಂಥ ನೋವಿನಿಂದ ಈ ರೀತಿ ಕೆಟ್ಟ ಕೆಲಸ ಮಾಡ್ಲತ್ತಾರ. ನನಗೆ ಭರೋಸೆ ಅದ ನೂರಕ್ಕೆ ನೂರು ಆ ಆಕಳುಗಳ ಶಾಪ್ ವಿಜಯ್ ಸಿಂಗ್ ತಟ್ಟಲೇಬೇಕು. ಆ ಗೋವಿನ ಮೇಲೆ ಏನಾರ ಸತ್ಯ ಇತ್ತು ಅಂದ್ರೆ ನೀಲ್ಕಂಠ ರಾಠೋಡಕ್ಕೆ ತಪ್ಪಲೇಬೇಕು. ಬರ್ತಾರ ಅವರು ರಾಜಕಾರಣದೊಳಗೆ ಮುಂದೆ, ಜನ ಉತ್ತರ ಕೊಡ್ತಾರೆ. ಇದು ಇಡೀ ಜನರ ಎದುರು ಹೇಳ್ತೀನಿ ನಾನು, ಅವ್ರು ನನ್ನ ಮೇಲೆ ಎಫ್ I R ಮಾಡ್ರ ಅಂತ ಹೇಳಿ.
ಅಂದ್ರೆ ನಿಮ್ಮ ನಿಮ್ಮನ್ನೇ ಸೇರಿ ಎಷ್ಟು ಜನರ ಮೇಲೆ ಎಫ್ ಐ ಆರ್ ಆಗಿದೆ ಸರ್?
ನನ್ನನ್ನ ಸೇರಿ ನಾಲ್ಕು ಜನರ ಮೇಲೆ ಎಫ್ I R ಮಾಡ್ಯಾರ. ನನ್ನ ಜೊತೆ ಅವತ್ತು ಆ ಖಟ್ಗರ್ ಗಲ್ಲಿದೊಳಗೆ ಯಾರು ಬಂದಿರು ನಮಗೆಲ್ಲರಿಗೂ ಸೇರಿ ಎಫ್ I R ಮಾಡ್ಯಾರ. ಮಾನವೀಯತನ ಇದು, ಮನುಷ್ಯತ್ವನ ಇದು. ಇದೇ ಸರ್ಕಾರ ಹಿಂಗೆ ನೂರು ವರ್ಷ ಇರ್ತದ? ನೋವಾಗಲ್ಲ ನಮಗೂ? ನಾವೇನಾದ್ರು ತಪ್ಪು ಮಾಡಿದೇವ? ಅಥವಾ ಯಾರಿಗಾರ ಅನ್ಪಾರ್ಲಿಮೆಂಟ್ರಿ ವರ್ಡ್ದಾಗ ಮಾತಾಡಿದೇವ? ಅಥವಾ ವಿಜಯ್ ಸಿಂಗ್ ನಾವೇನು ಅನ್ಪಾರ್ಲಿಮೆಂಟ್ರಿ ವರ್ಡ್ದಾಗ ಮಾತಾಡಿದೇವ? ಏನೂ ಇಲ್ಲ. ನೀಲ್ಕಂಠ ರಾಠೋಡನವನಿಗೆ ತೊಗೊಂಡು ನನ್ನ ಮೇಲೆ ಎಫ್ I R ಮಾಡ್ಸ್ಯಾನ. ಆಕಳುಗಳು ಉಳ್ಸತ್ತಪ್ಪ. ಒಂದು ಕೆಲಸ ಮಾಡ್ರಪ್ಪ, ಈ ಕಸಾಯಿ ಖಾನೆಗಳು ನೀವೇ ತೆಗೆದು ಬಿಡ್ರಿ. ಹಾಕ್ರಿ ವಿಜಯ್ ಸಿಂಗ್ ಕಸಾಯಿ ಖಾನೆ ಅಂತ ಹೇಳಿ, ನೀಲ್ಕಂಠ ರಾಠೋಡ್ ಕಸಾಯಿ ಖಾನೆ ಅಂತ ಹೇಳಿ ಬೋರ್ಡ್ ಹಾಕ್ರಿ, ಕಡೀರಿ ಆಕಳುಗಳಿಗೆ ಎತ್ಕೊಳ್ಳಿ. ನಿಮ್ಮ ಸರ್ಕಾರ ಅದಲ್ಲ, ಎಸ್ ಪಿ ನಿಮ್ಮ ಕೈದೊಳಗೆ, ಪೊಲೀಸರು ನಿಮ್ಮ ಕೈದೊಳಗೆ, ಆಫೀಸರ್ಗಳು ನಿಮ್ಮ ಕೈದೊಳಗೆ. ಅದಕ್ಕೆ ಮನೆ ಮನೆ ಮಾಡ್ಲತ್ತೀರಿ ನೀವು. ರೊಕ್ಕ ಕಮ್ಮಿಲ್ಲ. ನಿಮ್ಮ ತಂದೆ ಐವತ್ತು ಸಾವಿರ ಕೋಟಿಗೆ ಹಸಿಟ್ಟೋಗ್ಯಾನ. ನೀ ಎಂದರೆ ಗಳೆ ಹೊಡೆದಿದ್ದಿ ಹೊಲ್ದಾಗ ನಿನಗೆ ಗೊತ್ತದ? ನಿಂಗೆ ಎಂದರೆ ಕರೆ ಬಿಡ್ಕೊಂಬಂದು ಕಣ್ಣಾರೆ ನೋಡಿದಿ? ನೋಡಿಲ್ಲ ನೀನು. ನಿನಗೆ ಹಾಲ ಆಕಳು ಮಲೆಂದ್ ಬರ್ತಾವ ಅಂತ ಗೊತ್ತಿಲ್ಲ ನಿನಗೆ. ಡೈರಿದಾಗ ಕುಡ್ದವಿದ್ದಿ ನೀನು, ನಿನಗೇನು ಗೊತ್ತಿರ್ತಪ್ಪ ನೋವು? ಆಕಳು ಗೋತದ್ರಿಂದ ಆಕಳು ಮೂತ್ರದಿಂದ ನಾವು ಮೋತಿ ತಗೊಂಡಿದ್ದೇವೆ, ನಮ್ಗೆ ಗೊತ್ತದ ಅದು ಆಕಳು ಅಂತಕ್ಕಂಥದ್ದೇನು. ಆ ಆಕಳ ಪವಿತ್ರತೆ ನಿನಗೆ ಗೊತ್ತಿಲ್ಲ. ಅದಕ್ಕಾಗಿ ನನ್ನ ಮೇಲೆ ಎಫ್ I R ಮಾಡಿಸಿದ್ದು ನೀನು. ಇಡೀ ಸಮಾಜದ ಎದುರ ಅವ ಏನು ಕೆಟ್ಟ ಮನುಷ್ಯನ ಅಂತಕ್ಕಂಥದ್ದು, ಗೋವುಗಳ ವಿರೋಧಿ, ಗೋವುಗಳಿಗೆ ಉಳಿಸ್ತಕ್ಕಂಥವ್ರ ಮೇಲೆ ಎಫ್ I R ಮಾಡ್ತಾನೆ ಅಂತಕ್ಕಂಥದ್ದು ನಾನು ಇಡೀ ಸಮಾಜದ ಬಯಲು ಮಾಡ್ತೀನಿ.
ಅಂದ್ರೆ ಧ್ವನಿ ಹತ್ತಿಕ್ಕತಕ್ಕಂಥ ಕೆಲಸ.
ಏನಾದರೂ ನಡೀತಿದೆ ಸರ್?
ಪ್ರತಿಯೊಂದು ಕೆಲಸದೊಳಗೆ ಪ್ರತಿಯೊಂದು ಕೆಲಸದೊಳಗೆ ಕಂಪ್ಲೇಂಟ್ ಮಾಡೋದು, ಯಾರಿಗಾರೇ ಮುಂದೆ ಮಾಡೋದು, ಕಂಪ್ಲೇಂಟ್ ಮಾಡೋದು, ತೊಂದರೆ ಕೊಡೋದು. ಅದಕ್ಕಾಗಿ ನನಗೆ ಯಾವ ರೀತಿ ಅನ್ಯಾಯ ಆಗ್ಯದ ಅಂತಕ್ಕಂಥದ್ರ ಬಗ್ಗೆ ನಾನು ಬರ್ತಕ್ಕಂಥ ಅಧಿವೇಶನದೊಳಗೆ ಯಾವ ರೀತಿ K D K D P ಸಭೆಯಲ್ಲಿ ನಾನು ಕುಲಂಕುಷವಾಗಿ ಮಾತಾಡಿಲ್ಲ. ನಾನು ಹೋಮ್ ಮಿನಿಸ್ಟರ್ ಬಲ್ಲಿ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ, ಮುಖ್ಯಮಂತ್ರಿ ಬಲ್ಲಿ ಹೋಗಿ ಕಂಪ್ ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ, ಸರ್ ನಾನು ಬಸವಕಲ್ಯಾಣ ಶಾಸಕ ಇದ್ದೀನಿ ಇಲ್ಲ, ನನಗೆ ನೀವು ಶಾಸಕ ಅಂತ ಒಪ್ಕೊಂಡಿರಿ ಇಲ್ಲ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ. ಹಾಗಾಗಿ ನನಗೆ ಸರ್ಕಾರದ ಮೇಲೆ ನೂರಕ್ಕೆ ನೂರು ನನಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತಕ್ಕಂಥ ಭರವಸೆ ಇದೆ. ಧನ್ಯವಾದಗಳು.